ಹಾಯ್ ಅಮ್ಮು, ದೂರ ಹೋಗುದು? ಗ್ರೌಂಡಿಗೆ ಹೋಗುದಾ? ಎಂತಕ್ಕೆ?
ಪ್ರೈಸ್ ಸಿಗ್ತದೆ.
ಪ್ರೈಸ್ ಸಿಗ್ತದೆ ಅಂತೆ. ಯಾವ ಪ್ರೈಸ್?
ಸರ್ಟಿಫಿಕೇಟ್ ಮತ್ತು ಇದು.
ಮೆಡಲ್?
ಮೆಡಲ್.
ಒಬ್ಬೋ, ಸರ್ಟಿಫಿಕೇಟ್ ಮತ್ತು ಮೆಡಲ್ ಸಿಗ್ತದಂತೆ. ಯಾವುದಕ್ಕೆ ಅದು? ಹ್ಮ್? ನಾಚಿಕೆ ಆಗುದು ನಡಿಯಂತೆ. ಭಾರಿ ನಾಚಿಕೆ ಆಗುದು ನನ್ನ ಮಗಳಿಗೆ ಅಲ್ಲ? ನಾನು ಮತ್ತೆ ನನ್ನ ಮಗಳು ಹೋಗುದು ಇಬ್ಬರೇ ಅಲ್ವಾ? ಅಣ್ಣ ಬರುದಿಲ್ಲ, ಅಣ್ಣ ಮನೆಯಲ್ಲೇ ಇರುದು. ಹೋಗುವ, ಹೊರಡ. ಬಾಯ್, ಮತ್ತೆ ಸಿಗುವ. ಏನಾದರೂ ಹಾಳಾಗ್ಬೇಕಂತೆ ಇದು, ಮತ್ತೆ ಇರುದು. ನೋಡು, ತೆಗೀರಿ. ನೀವೆಂತಕ್ಕೆ ಕಾಲು ಮುಟ್ಟುದು? ನೋಡು.
ಅಮ್ಮ, ಹೋಗು, ಆಯ್ತು.
ಯಾರಿದು? ಯಾರಿದು? ಕಾಣಿಸ್ತಿದ್ದೀರಾ? ಕಾಣಿಸ್ತಿದ್ದಾರೆ, ಕಾಣಿಸ್ತಿದ್ದಾರೆ. ಹಾ, ತಗೊಳ್ತೇನೆ ಒಂದು ಬಾಟಲ್.
More reassuring and heartwarming than
Vice captain of the football and cricket team. English medium school.
Manasvi Kotian secured third place in hoop race. First place in ball throw, second place in standing jump.
ಹಾ, ಒಂದು ಸಿಕ್ಕಿತ್ತು. ಕಳೆದ ವರ್ಷ ಜಾಯ್ನ್ ಆಗಿದ್ರಾ?
2-3 ವರ್ಷ ಹೋಗಿದ್ದೀನಿ.
ಹೌದಾ?
Department of Civil Engineering.
ಎಲ್ಲ ಹೋಗ್ತಿದಾರ ಅಂತ.
First place in running race.
ಹಾಂ, ಯಾವುದ್ರಲ್ಲಿ ಸಿಕ್ಕಿದ ಪ್ರೈಸ್ ನಿನಗೆ? ನೋಡು, ತೋರಿಸು. ಯಾವುದ್ರಲ್ಲಿ ಸಿಕ್ಕಿದ್ದು? Hoop race, third prize. Hoop ರೇಸಲ್ಲಿ third prize ಅಲ್ವಾ? ಖುಷಿ ಆಯ್ತಾ? ಮನಸ್ವಿ, ಬಾಯ್ ಮಾಡು, ಬಾ.
ಈಗೊಳ್ಳಿ ನಾವು ಮನೆಗೆ ಬಂದದ್ದೀಗ. ಇಲ್ಲಿ ಉಂಟಲ್ಲ, ಬೆಳಿಗ್ಗೆ ತಿಂಡಿ ಅವಲಕ್ಕಿ ಮಾಡಿದ್ದೆ, ಇನ್ನಿಷ್ಟು ಉಂಟು. ಮತ್ತು ಇದು ಅನ್ನ ಮತ್ತು ಪದಾರ್ಥ. ಈಗೊಳ್ಳಿ ಇಲ್ಲಿ ನನ್ನ ಮಗ ಉಂಟಲ್ಲ, ನನಗೆ ಹೆಲ್ಪ್ ಮಾಡೋದು. ಹಾಗೆ ನಾನಿವಾಗ ಎಲ್ಲ ಕೆಲಸ ಮಾಡಿ ಉಂಟಲ್ಲ ಹೊರಡಲಿಕ್ಕೆ, ನಮಗೆ ಇವತ್ತು ಹೋಗಲಿಕ್ಕೆ ಉಂಟು. ಹಾಗೆ ಓ ನೋಡಿ, ಇಲ್ಲಿ ಕೆಲಸ ಆಯಿತು ನಂದು. ಇನ್ನು ಇದನ್ನು ಬಿಸಾಡಲಿಕ್ಕೆ ಉಂಟು, ಹೊರಗೆ ಹೋಗಿಲ್ಲ. ಹಾಗೆ ಇಲ್ಲಿದಾಯಿತು, ಇನ್ನು ಪ್ಯಾಕ್ ಮಾಡಲಿಕ್ಕೆ. ಸೋಪ್ ಇಲ್ಲಿ ತಂದಿಟ್ಟಿದ್ದಾರೆ, ನಾನು ಒಳಗಡೆ ಇಡ್ಲಿಕ್ಕೆ ಹೇಳಿದರೆ ಇವ ನೋಡಿ ಅಂತೆ. ಬಬ್ಲು, ನಾನು ನಿಮ್ಗೆ ಎಂತ ಹೇಳಿದ್ದು ಮಗ? ಒಳಗೆ ಇಡ್ಲಿಕ್ಕೆ ಅಲ್ಲ? ನೀವು ಎಂತ ಮಾಡಿದ್ದು? ಇನ್ನೊಂದೆಲ್ಲಿ ಉಂಟು?
ಅದು ಹಿಂದೆ ಅಡಿಗೆ ಹೋಯ್ತು.
ಅಲ್ಲೂ ದೇವರೇ, ಅಲ್ಲಿ ಬಿಸಾಡಿದ್ದ ಕೆಳಗೆ.
ನಾನು ಬಿಸಾಕಿಲ್ಲ.
ನೋಡಿ ಅಂತೆ, ಒಂದು ಸೋಪ್ ಅಲ್ಲಿ ಬಿಸಾಡಿದ್ದು. ಆಚೆ ಇನ್ನೊಂದೆಂಥದೋ ಉಂಟು ಮಾರ್ರೆ. ಈ ಮಕ್ಕಳ ಹತ್ರ ಒಂದು ಕೆಲಸ ಹೇಳಿದ್ರೆ ಉಂಟಲ್ಲ, ಅವ್ರು ನಂಗೆ ಇನ್ನೊಂದು ಕೆಲಸ ಕೊಡ್ತಾರೆ. ಓ ದೇವಾ. ಇಲ್ಲೇ ಇಟ್ಟರೆ ಉಂಟಲ್ಲ, ಇವರು ಇನ್ನೊಂದು ಗತಿ ಮಾಡ್ತಾರೆ.
ನೋಡ್ಬೇಕೆ.
ದಾದದೆ ಆಪುಜಿ.
ಅದಕ್ಕೆ ಅದು.
ಹಾಂ ಹಾಂ, ಆಂಡ್ ಆಂಡ್. ನಾನೆಂತ ಗೊತ್ತುಂಟಾ, ಇದು ಹಾಸಿಗೆ ಎಲ್ಲ ತೆಗೆದು ಇಲ್ಲಿ ಮೇಲೆಯಿಂದ ಓಪನ್ ಮಾಡಬೇಕಾಯ್ತಾ. ನಾನು ಇದನ್ನೆಲ್ಲ ವಾಪಸ್ ತೆಗೆದು ವಾಪಸ್ ಕ್ಲೀನ್ ಮಾಡಬೇಕಲ್ಲ ನೋಡಿ, ಇದೆಲ್ಲ ಸರಿ ಮಾಡಬೇಕಲ್ಲ, ಅದಕ್ಕೆ ಇಲ್ಲಿಂದ ತೆಗೆದದ್ದು. ಪೇಪರ್ ಹಾಕಿದ್ದೇನೆ ಅಲ್ಲ. ಚ ಈಗ ಇದನ್ನು ತೆಗೆದ್ರೆ ಉಂಟಲ್ಲ, ಈಗೊಳ್ಳಿ ಇಲ್ಲಿಂದ ಸಹ ಓಪನ್ ಮಾಡ್ಬೋದು ನೋಡ.
ಮತ್ತೆ ಇದು ಹೇಗೆ ಮಣ್ಣದು?
ನನ್ನ ಎಲ್ಲ ಸೀರೆ ಉಂಟಲ್ಲ, ಇದರಲ್ಲಿ ಹಾಕಿಟ್ಟಿದ್ದೇನೆ. ಹೋದೆ ಸೀರೆ. ಮೊನ್ನೆ ಕ್ಲೀನ್ ಮಾಡೋಗುಂಟಲ್ಲ, ಒಟ್ಟಾರೆ ಇಟ್ಟದ್ದು. ಅಂದರೆ ಈಗ ನಿನ್ನ ಬಾವ ಉಂಟಲ್ಲ, ಇದನ್ನು ಉಡ್ಲಿಕ್ಕೆ ಹೇಳಿದ್ದ. ಇದು ಅಲ್ಲ, ಇದು ನಾನು ಚಿನ್ನು ಪಾಪುಗೆ ಕಟ್ ಮಾಡಿಸ್ತೇನೆ ಅಂತೇಳಿ ಹೇಳಿದೆಲ್ಲ, ಅದಕ್ಕೆ ಈ ಸೀರೆ ಈಗ ಹೋಗ್ತೇವಲ್ಲ, ಆಗ ಒಂದು ಸಲ ಉಡು, ಊಟ ಆದ್ಮೇಲೆ ಬೇಕಿದ್ರೆ ಕಟ್ ಮಾಡಿಸು ಅಂತೇಳಿ ಹೇಳಿದರು. ಎಂತ ಮಾಡುದು? ಉಡ್ಲಾ? ಇಷ್ಟು ಚಂದದ. ಇದೀಗ ಬ್ಲೌಸ್ ಲೂಸ್ ಆಗ್ಬೋದಾ ಅಂತೇಳಿ ಇದು ಉಡ್ಬೋದಿತ್ತಾ? ತುಂಬ ಸಮಯ ಇತ್ತು. ಈಗ ಇದು ನೀದೇ ಹೇಳಿದ್ದ, ಇದಲ್ಲ. ಅದು ಗೊತ್ತಾಯ್ತು ನನಗೆ ನೀ ಹೇಳಿದ್ದು ಯಾವುದು ಅಂತೇಳಿ. ಬಟ್ ಅದು ಈಗ ಸಿಗುದಿಲ್ಲ, ಹೋಗು, ಅಡಿಗೆ ಹೋಗಿದೆ ಅದು. ಇದರದ್ದು ಬ್ಲೌಸ್ ಲೂಸ್ ಆಗ್ಬೋದು. ಏನು ಬಂದದ್ದು? ಕೋಪ ಮಾಡಿಕೊಂಡು ಹೋಗುದು ಬೇರೆ, ಈಗ ಬರುದು ಬೇರೆ ನೋಡಿ. ಸಿ, ಈಗ ಇದೇ ಸೀರೆ ಇನ್ನು ಬ್ಲೌಸ್ ಎಲ್ಲ ಹಾಕಿ ನೋಡಬೇಕಾ? ಛೇ. ಓಕೆ, ಇದೇ ಸೀರೆ ಉಡುದು ನಾನು. ನೋಡಿ, ಇಲ್ಲಿ ಎಲ್ಲ ಕೆಲಸ ಆಗಿದೆ, ಇಲ್ಲಿ ಎಂತ ಸಹ ಕೆಲಸ ಬಾಕಿ ಇಲ್ಲ. Very urgent. ಇನ್ನು ನನ್ನ ಪೋಸ್ಟ್ ರೆಡಿ ಮಾಡಲಿಕ್ಕೆ.
ಮಲ್ಲ ಚಿನ್ನು board board. Same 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 same. Aha, welcome to the Welcome to the same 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 same.
ಬಬ್ಲು, ನೀ ಎಲ್ಲಿದ್ದಿ? ಚಿನ್ನ ಆಯ್ತಾ? ಆಯ್ತಾ? ರೆಡಿ ಆದ್ರ? ಬಬ್ಲು, ಮಮ್ಮಿದೆಲ್ಲ ಕೆಲಸ ಆಗಿದೆ. ಎಂತಕ್ಕೆ ಹತ್ತಿದ್ದು? ನೀ ಹತ್ತಿದೆ ಅಂತ ಕೇಳು.
ನಾನು ಸುಮ್ಮನೆ ಹೇಳ್ತೀನಿ.
ಮತ್ತೆ ಯಾರು ವಾಪಸ್ ಕ್ಲೀನ್ ಮಾಡುದು?
ನೀವು.
ನಂಗೆ ಅದೇ ಕೆಲಸ ನೋಡಿ. ಬನ್ನಿ, ಇಳೀರಿ ಕೆಳಗೆ. ಏ, ಈಗಲ್ಲ ಲಿಪ್ಸ್ಟಿಕ್ ಹಾಕುದ ನೀನು? ಲಿಬ್ಬಮ್ಮ.
ಕೈಯಲ್ಲಿ ಲಿಪ್ಸ್ಟಿಕ್ ಹಾಕ್ತಾರೆ ಮಾರ್ರೆ.
ಲಿಬ್ಬಮ್.